Hi, hello, good morning. Welcome back to Suma Rangaswamy YouTube channel. ಇವತ್ತು ಫ್ರೈಡೇ ಮಾರ್ನಿಂಗು. ಎದ್ದೊಳೋದು ಲೇಟ್ ಆಯಿತು. ಆ್ಯಕ್ಚುಲಿ ಫೈವ್ ಓ ಕ್ಲಾಕಿಗೆ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡೆ. ಕ್ಯಾಮ್ರಾ ಬಿದ್ದೋಗುತ್ತೆ ಬಾ. ಫೈವ್ ಓ ಕ್ಲಾಕಿಗೆ ಎದ್ದು ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡೆ. Because ನಮ್ಮ ಮನೆ ನನಗೆ ಹೆಲ್ಪ್ ಮಾಡೋದಕ್ಕೆ ಬರೋ ಆಂಟಿ ಇವತ್ತು ಬಂದಿಲ್ಲ, ರಜಾ. ಲೇಟ್ ಆಗುತ್ತೆ ಅಂತ ಹೇಳಿದ್ರು. Nine thirty nine o'clock nine thirty ಆಗುತ್ತೆ ಅಂತ. ಬಟ್ ನನ್ನ ಅಷ್ಟರಲ್ಲಿ ಕೆಲಸ ಮುಗಿಸಿ ನಾನು ಶಾಪ್ಗೆ ಹೋಗಬೇಕು. ಸೊ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಕೊಂಡೆ. ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಬೇಕು, ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು. ಬಟ್ ಎದ್ದೊಳೋಷ್ಟರಲ್ಲಿ ಏಳು ಕಾಲ ಆಯ್ತು ಇವತ್ತು. ಸೊ ಕ್ವಿಕ್ಕಾಗಿ ಕೆಲಸಗಳನ್ನ ಮುಗಿಸ್ಕೊಂಡು ಪೂಜೆ ಮಾಡಿ ಶಾಪಿಗೆ ಹೊರಡಬೇಕು. ಮನೇಲಿ ಒಬ್ಬಳೇ ಇರೋದ್ರಿಂದ ಸದ್ಯಕ್ಕೆ ಅಡುಗೆ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಬ್ರೇಕ್ಫಾಸ್ಟು ಏನಾದರೂ ಸ್ಮೂತಿ ಮಾಡಿಕೊಂಡು, ಏಯ್ ಹೊಡಿತೀನಿ ನಿನಗೆ, ಹೊರಡ್ತೀನಿ. ಇವನಿಗೆ ತಿನ್ನಿಸ್ಬೇಕು. ಇವನಿಗೆ ತಿನ್ಸೋದೇ ದೊಡ್ಡ ಸಾಹಸ, ತಿನ್ನೋದಿಲ್ಲ. ಈ ಥರ ನೋಡಿ ಆಡೋದು ನೋಡಿ, ಕಚ್ ಕಚ್ಚೋದು, ಸಿ ಹೊಡೆದು ಹಾಕ್ಬಿಡ್ತೀನಿ. ಸೊ ಕ್ವಿಕ್ಕಾಗಿ ಕೆಲಸ ಮುಗಿಸ್ಕೊಂಡು ಶಾಪ್ಗೆ ಹೋಗೋಣ ಬನ್ನಿ.
ಶಾಪ್ಗೆ ಹೋಗೋಕ್ಕೂ ಮುಂಚೆ ಪೂಜೆ ಮಾಡಬೇಕು. ಪ್ಲೀಸ್ ಕಣೋ, ಪಾಪ ಹೊಡಿತೀನಿ ನಿನ್ಗೆ. ನಡಿ ಹತ್ರ. ನೀನು ಹಿಂಗೆಲ್ಲ ಹಾಡಿದ್ರೆ ಅಷ್ಟೇ. ಯಾಯ್, ಹೋಗ ಆ ಕಡೆ.
ಏ ಬಾರೋ. ಅಯ್ಯೋ ಅಯ್ಯೋ ಅಯ್ಯೋ, ಇದ್ಯಾವ ಆಟ ಸ್ನೂಪಿ? ಇವನೊಬ್ಬ ತುಂಬ ಅಟೆನ್ಷನ್ ಸೀಕಿಂಗು. ಏನೇ ಕೆಲಸ ಮಾಡ್ತಾ ಇರಲಿ ಅವನನ್ನು ಮಾತಾಡಿಸ್ಕೊಂಡು ಅವನ ಹತ್ರ ಹರಟೆ ಹೊಡ್ಕೊಂಡು ಕೆಲಸ ಮಾಡಬೇಕು ನಾನು. ಇಲ್ಲ ಅಂದರೆ ಬಂದು ಕೀಟ್ಲೆ ಮಾಡೋದು ಇದೆಲ್ಲ ಮಾಡ್ತಾನೆ. ನೋಡಿ, ಆಚೆ ಎಲ್ಲ ಫುಲ್ಲು ನೀರಲ್ಲಿ ಆಟ ಆಡಿ ಮೈಯೆಲ್ಲ ನೆಂದೋಗ್ಬಿಟ್ಟಿದೆ, ಫುಲ್ಲು ಒದ್ದೆ ಮಾಡ್ಕೊಂಡ್ಬಿಡ್ತಾನೆ. ಇವಾಗ ಅವನಿಗೆ ಟವಲ್ ತೊಗೊಂಡು ನೀಟಾಗಿ ಮೈ ಒರೆಸಿ ಆಮೇಲೆ ಕೆಲಸ ಶುರು ಮಾಡಬೇಕು. ಏನಾದರೂ ಒಂದು ಕೆಲಸಗಳನ್ನ ಕೊಡ್ತಾನೇ ಇರ್ತಾನೆ, ಒಂದು ಎರಡು ಅಂತ ಅಲ್ಲ. ನಾನು ಮುಂದೆಯಿಂದ ಎಲ್ಲ ಕೆಲಸ ಮಾಡ್ಕೊಂಬಂದರೆ ಅಣ್ಣ ಹಿಂದೆಯಿಂದ ಎಲ್ಲ ಒಂದೊಂದೇ ಕೆಲಸಗಳನ್ನ ಕೊಡ್ತಾ ಬರ್ತಾ ಇರ್ತಾನೆ. ಆದರೂ ಕೂಡ ಇವನ ಜೊತೆಗೆ ಅದೇನೋ ಒಂಥರ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವನ ಜೊತೇಲಿ ಇದ್ದಷ್ಟೊತ್ತು ಖುಷಿಯಾಗಿರ್ತೀನಿ. ಜಾಸ್ತಿ ಮನುಷ್ಯರ ಜೊತೆ ಖುಷಿಯಾಗಿರೋದಕ್ಕಿಂತ ಇವನ ಜೊತೆ ಖುಷಿಯಾಗಿರ್ತೀನಿ. ಮೊನ್ನೆ ಗಿಣ್ಣನ್ನು ಸ್ವಲ್ಪ ರಾಂಗಾಗಿ ಮಾಡಿದ್ದಕ್ಕೆ ಶೇಪೆಲ್ಲ ಚೇಂಜ್ ಆಗಿತ್ತು. ಸೊ ಇವತ್ತು ಮತ್ತೆ ಒಂದು ಸ್ವಲ್ಪ ಗಿಣ್ಣಲ್ಲೂ ಹಾಗೆ ಇದೆ. ಸೊ ಮಾಡೋಣ ಅಂತ ಮತ್ತೆ ಹಾಲು ತಗೊಂಡು ಬಂದಿದ್ದೀನಿ. ನನಗೆ ಗಿಣ್ಣು ಅಂದರೆ ತುಂಬ ಇಷ್ಟ. ಯಾವುದೇ ಹಸು ಅಥವಾ ಎಮ್ಮೆ ಕರು ಹಾಕಿದ್ರೆ ನನಗೆ ಗಿಣ್ಣಲ್ಲಿ ಊರಿಂದ ಕಳಿಸ್ಬಿಟ್ರಂತೂ ಗಿಣ್ಣು ಮಾಡ್ಕೊಂಡು ತಿಂತಾನೆ ಇರ್ತೀನಿ. ಸೊ ಮಾಡ್ಕೊಂಡು ತಿಂತಿರಲ್ಲ, ಅಮ್ಮನ ಕೈಲಿ ಮಾಡಿಸ್ಕೊಂಡು ತಿಂತಿರ್ತೀನಿ. ಈ ಸರಿ ಮಾಡ್ತಿದ್ದೀನಿ. ಇದು ಎರಡನೇ ಸರಿ ನಾನು ಗಿಣ್ಣು ಟ್ರೈ ಮಾಡ್ತಿರೋದು. ಸೊ ಇವತ್ತು ಶೇಪ್ ಹೇಗೆ ಬರುತ್ತೆ ನೋಡೋಣ. ಪಟಾಪಟ್ ಅಂತ ಮಾಡ್ತಾ ಹೋಗ್ತೀನಿ. ನಾನು ಏನು ಮಾಡ್ತೀನಿ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಫಸ್ಟು ಒಂದು ಲೀಟ್ರು ನಂದಿನಿ ಹಾಲನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೀಟ್ರ್ ನಂದಿನಿ ಹಾಲು ಹಾಕೋತಿದ್ದೀನಿ, because ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಳ್ಳೋಣ ಅಂತ ಹೇಳಿ.
ಇದರಲ್ಲಿ ಎಷ್ಟು ಕೆನೆ ಇದೆ ಗೊತ್ತಾ ಒಳಗಡೆ, ಅಂದರೆ ಬೆಣ್ಣೆ ಬೆಣ್ಣೆ ಥರ. ಇದರಲ್ಲಿ ಫ್ಯಾಟ್ ಚೆನ್ನಾಗಿರುತ್ತೆ. ಸಿ, ಒಳಗಡೆ ತುಂಬ ಫ್ಯಾಟ್ ಇದೆ. ಬಟ್ ನಾನು ಇದನ್ನು ಯೂಸ್ ಮಾಡಲ್ಲ ಈಗ ಸದ್ಯಕ್ಕೆ, ಅದನ್ನೆಲ್ಲ ಹಿಂಡಿ ಹಾಕೋಕ್ಕಾಗಲ್ಲ. ನಾನಿವತ್ತು ಶುಗರ್ನ ಬಳಸ್ಬಿಟ್ಟೆ ಮಾಡೋಣ ಅಂತ. ಮೊನ್ನೆ ಬೆಲ್ಲ ಹಾಕ್ಬಿಟ್ಟು ಮಾಡಿದ್ದೆ, ಅದು ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಅದು ಬೆಲ್ಲ ಒಂದು ಸ್ವಲ್ಪ ಲೇಟಾಗಿ ತಿನ್ನಬೇಕಾದ್ರೆ ಹುಳಿ ಥರ ಫೀಲ್ ಆಗುತ್ತೆ. ಸೊ ಅದಕ್ಕೇ ನಾನಿವತ್ತು ಶುಗರ್ನೇ ಹಾಕೋತಾ ಇದ್ದೀನಿ. ಯೂಶಲ್ ನಮಗೆ ಸಕ್ಕರೆ ಅಂಶ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ನಾನು, ಸ್ವೀಟ್ ಜಾಸ್ತಿ ತಿಂತೀನಿ. ಸಕ್ಕರೆ ಹಾಕಾಯಿತು, ಹಾಲು ಹಾಕಾಯಿತು. ಇದಕ್ಕೆ ಮತ್ತೇನು ಹಾಕ್ಕೋಬೇಕು ಏನು ಹಾಕ್ಕೋಬೇಕು ಅಂದರೆ ಏಲಕ್ಕಿ ಹಾಕ್ಕೋಬೇಕು. ಮೊನ್ನೆ ಏಲಕ್ಕಿನೂ ಇದೆ ಅಂದ್ಬಿಟ್ಟು ಇಷ್ಟು ಹಾಕ್ಬಿಟ್ಟಿದ್ದೆ, ಬರೀ ಏಲಕ್ಕಿ ಫ್ಲೇವರು. ಈಗ ಒಂದು ನಾಲ್ಕೈದು ಹಾಕ್ಕೊತಿದ್ದೇನೆ ಅಷ್ಟೇ, ಜಾಸ್ತಿನೇ ಇದೆ. ಆ ಘಮ ತುಂಬಾ ಇಷ್ಟ ಆಗುತ್ತೆ. ಏಲಕ್ಕಿ ಖಾಲಿ ಆದರೆ ನಾನು ಸಿಪ್ಪೆನ ಹಾಗೆ ಇಟ್ಟಿರ್ತೀನಿ. ಅದು ಒಂಥರ ಯಾವಾಗಲಾದ್ರೂ ಮನೇಲಿ ತುಂಬ ಸ್ಮೆಲ್ ಅಂತ ಅನ್ನಿಸ್ದಾಗ ಅಲ್ಲಲ್ಲೇ ಒಂದೊಂದು ಇಟ್ಟರೆ ಓಪನ್ ಮಾಡಿಬಿಟ್ಟು, ಅಂದರೆ ಜಜ್ಜಿರೋದನ್ನು ತುಂಬ ಒಳ್ಳೆ ಘಮ ಕೊಡುತ್ತೆ. ಸೊ ನಾನು ಸಿಪ್ಪೆಗಳನ್ನ ವೇಸ್ಟ್ ಮಾಡಲ್ಲ. ಇದು ಸ್ವಲ್ಪ ಸಕ್ಕರೆ ಕರಗಲಿ, ಅಷ್ಟರಲ್ಲಿ ಮನೆ ಒರೆಸ್ಕೊಂಬಂದ್ಬಿಡೋಣ. ಮನೆ ಒರೆಸಿದ್ದೆಲ್ಲ ಆಯಿತು, ಸಕ್ಕರೆನೂ ಸ್ವಲ್ಪ ಕರಗಿದೆ. ಸೊ ಇದಕ್ಕೆ ಮಿಕ್ಕಿರೋ ಗಿಣ್ಣು ಹಾಲನ್ನ ಹಾಕ್ತಿದ್ದೀನಿ. ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ನಮ್ಮಮ್ಮ ಭದ್ರಕಾಳಿ ನೆನಪಾಗಿರ್ತಾಳೆ. ಕೆಲಸ ಮಾಡಬೇಕಾದ್ರೆ, ಶಾಪಲ್ಲಿರ್ಬೇಕಾದ್ರೆ ಅಷ್ಟು ಮಿಸ್ ಮಾಡ್ಕೊಳ್ಳಲ್ಲ ಅಮ್ಮನ, ಯಾಕೆಂದರೆ ಕೆಲಸದಲ್ಲೇ ಮುಳುಗೋಗಿರ್ತೀನಿ. ಬಟ್ ಮನೆಗೆ ಅಂತ ಬಂದಾಗ ಅವಳ ಆ್ಯಬ್ಸೆನ್ಸು ಎಷ್ಟು ಕಾಡುತ್ತೆ ಅಂತ ಹೇಳಿದ್ರೆ, ಯಾವಾಗ ಮನೆ ಕೆಲಸ ಊರಲ್ಲಿ ಮುಗಿಯುತ್ತೋ, ಯಾವಾಗ ವಾಪಸ್ ಇಲ್ಲಿಗೆ ಬರ್ತಾರೋ ಅಂತ ಅನಿಸ್ಬಿಡುತ್ತೆ.
ಮನೆ ಕೆಲಸ ಮಾಡೋದಕ್ಕೆ ಅಂತಲ್ಲ, ಇರಬೇಕು ಒಬ್ರು ಮಾತಾಡ್ಕೊಂಡಾದ್ರೂ ಕೆಲಸ ಮಾಡೋದಕ್ಕೆ. ಮನೆ ಖಾಲಿ ಖಾಲಿ ಬಿಕೋ ಅನ್ಸುತ್ತೆ ಅವಳು ಇಲ್ಲದೆ. ಹೋಗ್ಲಿ, ಇದನ್ನೆಲ್ಲ ವಿಡಿಯೋದಲ್ಲಿ ನೋಡಿದ್ರೆ ಮತ್ತೆ ಫೋನ್ ಮಾಡ್ತಾರೆ, ಕೆಲಸ ಮಾಡೋಕ್ಕಾಗ್ದರೆ ಡೌ ಮಾಡ್ತಿದ್ಯಾ ಅಲ್ವಾ ಅಂತ. ಸರಿ, ಈ ಗಿಣ್ಣು ಹಾಲನ್ನ ಹಾಕ್ತಾ ಇದ್ದೀನಿ ಇದಕ್ಕೆ. ಸೊ ಗಿಣ್ಣು ಹಾಲು ಹಾಕಾಯ್ತು. ಒಂದು ಕುಕ್ಕರ್ ತಗೊಂಡು, ಆಕ್ಚುಲಿ ಮೊನ್ನೆ ಅಮ್ಮ ಹೇಳಿದ್ರು ಕುಕ್ಕರ್ ಕೆಳಗಡೆ ಒಂದು ಪ್ಲೇಟ್ ಹಾಕ್ಬೇಕಂತೆ. ಯಾವ ಪ್ಲೇಟ್ ಹಾಕೋದು? ನಿಮಿಷ, ಯಾವುದೋ ಒಂದು ಕೈ ಪ್ಲೇಟ್ ಸಿಕ್ಕಿದೆ, ಅದೇ ಪ್ಲೇಟ್ ಹಾಕ್ತೀನಿ. ಸ್ವಲ್ಪ ನೀರು ಹಾಕೊಳ್ಳೋಣ ಕುಕ್ಕರ್ಗೆ. ನೀರು ಹಾಕೊಂಡು ಪ್ಲೇಟ್ ಇಟ್ಟು ಅದ್ರ ಮೇಲೆ ಹಾಲಿನ ಪಾತ್ರೆ ಇಡಬೇಕು. ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಈ ಪ್ಲೇಟ್ನ ಹಿಂಗೆ ಉಲ್ಟಾ ಹಿಡ್ದಿದ್ದೀನಿ. ಉಲ್ಟಾ ಇಟ್ಟು ಈ ಪಾತ್ರೆನಲ್ಲೇ ನನಗೇನು ಮಾಡೋದು. ಸೊ ಇದರಲ್ಲಿರೋದನ್ನೆಲ್ಲ ಇದಕ್ಕೆ ಶಿಫ್ಟ್ ಮಾಡ್ಕೊತೀನಿ. ಒಂದ್ಸರಿ ಶಿಫ್ಟ್ ಆದಮೇಲೆ ಇದಕ್ಕೆ ಅದನ್ನು ಸ್ಪೂನ್ ಹಾಕಿ ಅಳ್ಳಾಡ್ಸೋದು ಅದೆಲ್ಲ ಮಾಡಬಾರ್ದು. ಸೊ ಗಿಣ್ಣು ಹಾಕಾಯ್ತು. ಇದರಲ್ಲಿ ಇರೋಣ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಬೇಕಂತೆ. ಸೊ ಒಂದು ಮುಚ್ಚಳ ಮುಚ್ಚಿದ್ದೀನಿ ಇದ್ರ ಮೇಲೆ. ಇದಕ್ಕೆ ರಬ್ಬರ್ ಹಾಕಿದ್ದೀನಿ. ಆ್ಯಕ್ಚುಲಿ ಇದನ್ನ ವಿಷಲ್ ಹಾಕಾದ್ರೂ ಮಾಡ್ಬೋದು, ಹಾಕ್ದೇನೂ ಮಾಡ್ಬೋದು. ಹಾಕಿ ಮಾಡಿದ್ರೆ ನಿಮಗೆ ಮೂರು ವಿಷಲ್ ಹಾಕ್ತಿದ್ದಂಗೆ ಆಫ್ ಮಾಡೋದಕ್ಕೆ ಗೊತ್ತಾಗುತ್ತೆ. ಹಾಕದೆ ಮಾಡಿದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಕ್ಕೆ ಆಫ್ ಮಾಡ್ಕೊಳ್ಳಿ. ನಾನು ಇವತ್ತು ವಿಷಲ್ ಹಾಕ್ತಿದ್ದೀನಿ, ಮೊನ್ನೆ ಮರ್ತಿದ್ದೆ. ಸೊ ನಾನು ಅಡುಗೆ ಮಾಡಿದ್ರೆ ಈ ಥರ ಇರುತ್ತೆ, ಸ್ಥಿತಿಗತಿಗಳು ಈ ಥರ ಇರುತ್ತೆ. ಸೊ ಕೈ ಸುಮ್ಮನೆ ಇರಲ್ಲ, ಏನಾದರೂ ಚೆಲ್ತಿರುತ್ತೆ. ಚೆಲ್ಲು ಒರ್ಸು, ಗಲೀಜು ಮಾಡು, ಮತ್ತೆ ಒರ್ಸು, ಬರೀ ಇದೇ ಕೆಲಸ ಆಗ್ತಿರುತ್ತೆ. ಯಾಕೆ ಮನೆಯಲ್ಲಿ ಕೆಲಸ ಜಾಸ್ತಿ ಅನ್ಸುತ್ತೆ ಅಂದರೆ ಎಲ್ಲ ಚೆಲ್ತಿರೋದು, ಎಲ್ಲ ಹರಡ್ತಿರೋದು, ಮತ್ತೆ ಕ್ಲೀನ್ ಮಾಡೋದು, ಬರೀ ಇದೆ. ಇತ್ತ ಕ್ಲೀನಾಗಿ ಇಟ್ಕೊಳ್ಳೋಕ್ಕೂ ಬರಲ್ಲ, ಇತ್ತ ಗಲೀಜಿದ್ರೂ ಆಗಲ್ಲ. ಏನು ಮಾಡೋದು? ಸರಿ, ಇದು ಗಿಣ್ಣಾಗಲಿ. ಇದು ಗಿಣ್ಣು ರೆಡಿ ಆಗೋದ್ರೊಳಗಡೆ ಗ್ಯಾಸೇ ಹೆಚ್ಚಿಲ್ಲ. ಹಾಂ, ಈ ಗಿಣ್ಣು ರೆಡಿ ಆಗೋದ್ರೊಳಗಡೆ ಕ್ವಿಕ್ಕಾಗಿ ಸ್ನಾನ ಮುಗಿಸ್ಕೊಂಡು ಬಂದು ಹೋಗಿ ಹೂವು ತೊಗೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಇನ್ನು ಎಷ್ಟು ಕೆಲಸ ಇದೆ ಯಪ್ಪ.
ಟೂ ಥರ್ಟಿ ಟು ಅಲ್ಲ ಪಾಮ್. ಎಸ್, ಸ್ನಾನ ಆಯಿತು, ಗಿಣ್ಣು ರೆಡಿ ಆಗಿದೆ. ಮೂರು ವಿಷಲ್ ಓಡಿಸಿದ್ದೀನಿ. ವಾವ್, ಇವತ್ತು ಪರ್ಫೆಕ್ಟಾಗಿ ಗಿಣ್ಣು ಬಂದಿದೆ, ಒಡಕ್ಲಾಗಿಲ್ಲ ಆ್ಯಕ್ಚುಲಿ. ಪೂಜೆ ಎಲ್ಲ ಆಗಿದೆ. ಸೊ ದೇವ್ರ ಮನೆ ಈಗ ಒಂಥರ ನೆಮ್ಮದಿ. ಪೂಜೆ ಎಲ್ಲ ಮಾಡಿದ್ಮೇಲೆ ಅದೇನೋ ಒಂಥರ ಪಾಸಿಟಿವ್ ವೈಬು. ದೇವ್ರು ನಮಗೇನೋ ಒಳ್ಳೇದು ಮಾಡಿಬಿಡ್ತಾನೆ, ಎಲ್ಲ ಒಳ್ಳೇದಾಗ್ಬಿಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಶ್ರದ್ಧೆಯಿಂದ, ಭಕ್ತಿಯಿಂದ, ಏಕಾಗ್ರತೆಯಿಂದ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಕೆಲವರು ಕೆಲಸ ಮಾಡೋದ್ರಲ್ಲಿ ಅದನ್ನು ನೋಡ್ತಾರೆ. ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಪೂಜೆ ಮಾಡಿನೇ ಹೊರಡೋದು. ಈಗ ಕೆಲವು ದಿನಗಳಿಂದ ನಾನು ಪೂಜೆ ಮಾಡುವಂಗಿರಲಿಲ್ಲ. ಸೊ ಮನೆಯಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ದಿವಸದಿಂದ ಪೂಜೆನೇ ಆಗಿರಲಿಲ್ಲ. ಸೊ ಇವತ್ತು ಎಲ್ಲ ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ, ಶುಕ್ರವಾರ ಆಗಿದ್ರಿಂದ ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡಿದ್ದು ಒಂಥರ ನೆಮ್ಮದಿ ಸಿಕ್ತು. ತುಂಬ ಕೆಲಸ ಆಯಿತು ಇವತ್ತು, ಕೆಲಸದವರು ಕೂಡ ಬಂದಿರಲಿಲ್ಲ. ಸೊ ಹೆವಿ ಕೆಲಸ ಆಯಿತು. ಹೆವಿ ಕೆಲಸ ಆದ್ರೂ ದೀಪ ಹಚ್ಚಿ ಒಂದು ದೇವರಿಗೆ ಆರತಿ ಮಾಡಾದ್ಮೇಲೆ ಸಿಗುತ್ತಲ್ಲ ನೆಮ್ಮದಿ, ಆ ನೆಮ್ಮದಿ, ಆ ಒಂದು ಎನರ್ಜಿ ಎಕ್ಸ್ಪ್ಲೈನ್ ಮಾಡೋದೇ ಕಷ್ಟ. ಸೊ ಈಗ ಪೂಜೆ ಆಗಿದೆ, ಇಡೀ ದಿನ ತುಂಬ ಆ್ಯಕ್ಟಿವ್ ಆಗಿರ್ತೀನಿ, ತುಂಬ ಎನರ್ಜೆಟಿಕ್ ಆಗಿರ್ತೀನಿ ಅನ್ನೋ ಥರ. ಅಂದರೆ ಏನಾದರೂ ಕೂಡ, ಅಂದರೆ ಏನೇ ನೆಗೆಟಿವ್ ಅಂತ ಅನ್ಸಿದ್ರು ಕೂಡ ಅದನ್ನು ನೆಗೆಟಿವ್ ಅಂತ ಅಂದ್ಕೊಳ್ದೆ ಇಡೀ ದಿನನ ಪಾಸಿಟಿವ್ ಆಗಿ ಕ್ಯಾರಿ ಮಾಡೋದಕ್ಕೆ ಈ ಥರ ಪೂಜೆಗಳು ತುಂಬ ಹೆಲ್ಪ್ ಮಾಡುತ್ತೆ. ಅಂದರೆ ಪೂಜೆಗಳೇ ಅಂತಲ್ಲ, ನಾವು ತುಂಬ ಒಂದು ಅರ್ಧ ಗಂಟೆ ಒನ್ ಅವರು ಒಂದೇ ಕೆಲಸದಲ್ಲಿ ಏಕಾಗ್ರತೆಯಿಂದ ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಬೇಕಾದ್ರೆ ಮನಸ್ಸು ಕೂಡ ಅದೇ ಥರ ನಮಗೆ ರಿಯಾಕ್ಟ್ ಮಾಡ್ತಾ ಹೋಗುತ್ತೆ. ಅಲ್ಲಿ ಏನೋ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ನಂಬಿಕೆನೇ ದೇವರು. ನಾವು ಏನು ನಂಬಿರ್ತೀವಲ್ವ ಆ ನಂಬಿಕೆಗಳು ನಿಜ ಆಗ್ತವಂತೆ. ಅಂದರೆ ಎಷ್ಟು ಸ್ಟ್ರಾಂಗಾಗಿ ನಮ್ಮ ನಂಬಿಕೆಗಳಿರ್ತವೋ ಅದಷ್ಟೇ ನಿಜ ಆಗುತ್ತಂತೆ. ಸೊ ನಾನು ನಂಬಿದ್ದೀನಿ ಇವತ್ತು ನಾನು ಪೂಜೆ ಮಾಡೋದ್ರಿಂದ ನನಗೆ ಒಳ್ಳೇದಾಗುತ್ತೆ, ಅಂದರೆ ನನ್ನ ನನ್ನ ಇಡೀ ದಿನ ತುಂಬ ಖುಷಿಯಾಗಿರುತ್ತೆ ಅಂತ. ಸೊ I hope ನನ್ನ ಇಡೀ ದಿನ ಖುಷಿಯಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಇವತ್ತು almost one and half hour late ಆಯಿತು ಶಾಪಿಗೆ. ಸೊ ನಾನು ಹೋಗಿ ಕೀ ಕೊಟ್ಬಿಟ್ಟು ಬಂದೆ. ನಮ್ಮ ಸತ್ಯ ಅವರು ಶಾಪ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದಾರೆ, ಮಾಡ್ಕೊತಾ ಇರಿ, ನಾನು ಆಮೇಲೆ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಮನೆ ಕೆಲಸ ಮುಗಿಸಿದ್ದೀನಿ. ಸೊ ಇವಾಗ ಪಾಪಂಗೆ ಊಟ ಕೊಟ್ಟು ಅವನಿಗೆ ಒಂದು ಸ್ವಲ್ಪ ಮುದ್ದು ಮಾಡಿ ಅವನ್ನ ಬಿಟ್ಬಿಟ್ಟು ನಾನು ಹೊರಡೋದು. ನಾನಿವತ್ತು ಬ್ರೇಕ್ಫಾಸ್ಟಿಗೆ ರಾಗಿ ಅಂಬ್ಲಿ ಮಾಡ್ಕೊಂಡಿದ್ದೀನಿ, ಸೊ ಅದನ್ನೇ ಕುಡಿತೀನಿ. ಶಾಪಲ್ಲಿ ಸಿಗೋಣ, ಬಾಯ್. ಗಂಟೆ ಹನ್ನೊಂದಾಯಿತು. ಈ ನನ್ನ ಮಗನಿಗೆ ಊಟ ಕೊಟ್ಟರೆ ಊಟ ತಿಂದಲೇ ಬಂದ್ಬಿಟ್ಟು ಇಲ್ಲಿ ಸೋಫಾ ಮೇಲೆ ಕೂತಿದ್ದಾನೆ. ತಗೋ ನೋಡಿ, ಬಾಯ್ ಆ ಮಾಡಿಸಿ ತಿನ್ನಿಸ್ಬೇಕು.
ಹಿಂಗ್ ಹಾ ಮಾಡಿಸಿ ಹಿಂಗ್ ಇಕ್ಬೇಕು ಬಾಯಿಗೆ, ನನ್ ಕರ್ಮ. ಈ ನಿಂಬೆಹಣ್ಣು ದೃಷ್ಟಿ ಆದ್ರೆ ಮೇಲ್ ಬರುತ್ತೆ ಅಂತ ಹೇಳ್ತಾರೆ, ನಾನು ಹಾಕ್ದಾಗ್ಲೇ ಮೇಲ್ ಬಂದ್ಬಿಟ್ಟಿದೆ. ಏನಿವೆ ಒಂದ್ ನಂಬಿಕೆ, ನೀರ್ ಹಾಕ್ಬಿಟ್ಟು ನಿಂಬೆಹಣ್ಣು ಇಡೋದು. ಇಡೋಣ ಶಾಪಲ್ಲಿ. ಇವತ್ತು ಹೂವ ತರೋದಕ್ಕೆ ಹೋದ್ನಲ್ಲ, ನಿಮ್ಗೆ ಹೇಳ್ತಿರೋದು.
ಹೇಳಿ.
ಆ ಇದು ಸೇವಂತಿಗೆ ಜಾಸ್ತಿ ಇರ್ಲಿಲ್ಲ ಅಜ್ಜಿ ಹತ್ರ. ಅಜ್ಜಿ ಆಲ್ರೆಡಿ ಅಂಗಡಿ ಕ್ಲೋಸ್ ಮಾಡ್ತಿತ್ತು ಆಯ್ತಾ.
ಓ.
ಅವ್ರ ಅಕ್ಕ ಏನೋ ಬಂದಿದ್ರಂತೆ ಊರಿಂದ. ನಮ್ಮ ಅಕ್ಕ ಬಂದಿದ್ದಾರೆ, ತುಂಬಾ ಸುಸ್ತಾಗ್ಬಿಡುತ್ತೆ ಅವ್ರಿಗೆ, ವಯಸ್ಸಾಗಿದೆ, ಹೋಗ್ಬೇಕಿತ್ತು ಬೇಗ ಅಂತ ಹೇಳ್ಬಿಟ್ಟು ಹೊರಟಿತ್ತು. ಹೂವ ಏನೋ ಬಾಡೋಗ್ಬಿಟ್ಟಿತ್ತು ನೋಡಿ, ಇಲ್ಲಿ ಬರೀ ರೋಸ್ ಹಾಕಿದೀನಿ ನಾನು. ಸೇವಂತಿಗೆ ತುಂಬಾ ಅಂದ್ರೆ ತುಂಬಾ ಬಾಡೋಗ್ಬಿಟ್ಟಿತ್ತು.
ಹ್ಞೂ.
ಆಮೇಲೆ ಸೇವಂತಿಗೆ ಬೇಡ ಬಿಡಜ್ಜಿ, ನಾನು ಹೊರಡ್ತೀನಿ ಹಂಗಂದ್ರೆ ಬೇರೆ ಕಡೆ ತಗೊಂತೀನಿ ಅಂತ ಅಂದ್ಬಿಟ್ಟು ಬರೀ ನಿಂಬೆಹಣ್ಣು ತಗೊಂಡೆ. ಅದಕ್ಕೆ ಬಾಯಿಲಿ ಮಲ್ಗೆ ಹೂ ಕೊಡ್ತೀನಿ, ಯಾರಿಗೋ ಬೇರೆಯವ್ರಿಗೆ ಕಟ್ಟಿದ್ದೆ, ನೂರು ರೂಪಾಯಿಗೆ ನಾಲ್ಕು ಮೊಳ ಕೊಡ್ತೀನಿ ಬಾ ಅಂತ ಅಂತು. ಸರಿ ಅಂದ್ಬಿಟ್ಟು ಹೋದೆ. ನೂರು ರೂಪಾಯಿಗೆ ನೋಡಿ ಎಷ್ಟೊಂದು ಮಲ್ಗೆ ಕೊಟ್ಟಿದ್ದಾರೆ. ಆಕ್ಚುಲಿ ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ಮಲ್ಗೆ ಹೂ ಜಾಸ್ತಿ ಇರುತ್ತೆ.
ಶುಕ್ರವಾರ. ಹ್ಞೂ.
ಕೆಲವೊಂದ್ ಕಡೆ ಐವತ್ ರೂಪಾಯಿ ಮೊಳ, ಕೆಲವೊಂದ್ ಕಡೆ ನೂರು ರೂಪಾಯಿ ಮೊಳ ಮಾರ್ತಿರ್ತಾರೆ. ಆ ಕಡೆ ಸೈಡ್ ಹೋದ್ರಂತೂ ಇನ್ನು ನೂರು ರೂಪಾಯಿ ಮೊಳ ಕಡಿಮೆ ಕೊಡಲ್ಲ. ಅಜ್ಜಿ ಐವತ್ ರೂಪಾಯಿಗೆ ನಾಲ್ಕು ಮೊಳ ಕೊಟ್ಟಿದೆ.
ನೂರು ರೂಪಾಯಿಗೆ ನಾಲ್ಕು ಮೊಳನ?
ಸಾರಿ, ನೂರು ರೂಪಾಯಿಗೆ ನಾಲ್ಕು ಮೊಳ ಕೊಟ್ಟಿದೆ. ಸೊ ಇದ್ರಲ್ಲಿ ನಾನೊಂದ್ ಸ್ವಲ್ಪ ನೀವೊಂದ್ ಸ್ವಲ್ಪ ಮಾಡ್ಕೊಳ್ಳೋಣ, ದೇವ್ರಿಗೂ ಸ್ವಲ್ಪ ಹಾಕೋಣ.
ಫಸ್ಟ್ ದೇವ್ರಿಗೆ ಹಾಕ್ಬಿಡಿ ಎಲ್ಲ.
ಅದೇನೋ ಮಲ್ಗೆ ಹೂವು ಒಂಥರ ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತಲ್ಲ, ನಂಗೆ ಸ್ಪೆಷಲಿ ಹೂವು ಅಂದ್ರೆ ತುಂಬಾ ಇಷ್ಟ. ಅದ್ರಲ್ಲಿ ಮಲ್ಗೆ ಹೂವು ಮತ್ತೆ ಪಾರಿಜಾತ ಅಂದ್ರೆ ಇನ್ನೂ ಇಷ್ಟ.
ಕನಕಾಂಬ್ರ.
ಕನಕಾಂಬ್ರ ಓಕೆ, ಬಟ್ ಸ್ಮೆಲ್ ವೈಸ್ ಬಂದ್ರೆ ನನ್ಗೆ ಆ ಪಾರಿಜಾತ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಸ್ಮೆಲ್. ಹ್ಞೂ.
ಆಮೇಲೆ ಪಾರಿಜಾತ ಹೂವು ಏನಕ್ಕೆ ಇಷ್ಟ ಆಗುತ್ತೆ ಗೊತ್ತಾ ನನ್ಗೆ? ಅದು ರಾತ್ರಿ ಹರಳೋದು, ಹಗ್ಲೊತ್ನಲ್ಲಿ ಹರಳಲ್ಲ ಪಾರಿಜಾತ.
ಹ್ಞೂ. ಹಾಂ.
ರಾತ್ರಿ ಹರಳಿ ರಾತ್ರಿ ಬೆಳಗಿನ ಜಾವಕ್ಕೆ ಉದ್ರು ಬಿಡುತ್ತೆ. ಬೆಳಗ್ಗೆ ಹೊತ್ತು ಅದ್ ಮರದಲ್ಲಿ ಕಾಣೋದೇ ಇಲ್ಲ, ಎಲ್ಲ ನೆಲದ ಮೇಲೆ ಬಿದ್ದಿರುತ್ತೆ.
ಹ್ಞೂ.
ಬಟ್ ಆದ್ರೂ ಕೂಡ ರಾತ್ರಿ ಹೊತ್ತು ಅದನ್ನ ಯಾರು ನೋಡಲ್ಲ ಅಲ್ವಾ? ಯಾರು ನೋಡ್ತಾರೆ ರಾತ್ರಿ ಹೊತ್ತು?
ಹೌದು. ಹಾಂ.
ಬಟ್ ಹರಳುತ್ತೆ. ಬೆಳಗಿನ ಜಾವ ಎಲ್ಲರೂ ಬರೋ ಟೈಮಿಗೆ ಕೆಳಗಡೆ ಉದ್ರು ಬಿಟ್ಟಿರುತ್ತೆ, ಅಂದ್ರೆ ಮಣ್ ಪಾಲಾಗಿರುತ್ತೆ.
ಹ್ಞೂ.
ಬಟ್ ಅದು ನಾನು ರಾತ್ರಿ ಅರಳ್ತೀನಿ, ಬೆಳಗ್ಗೆ ಬೀದಿಗೆ ಬಿದ್ದಿರ್ತೀನಿ, ಅಂದ್ರೆ ರೋಡಿಗೆ ಬಿದ್ದಿರ್ತೀನಿ ಆ ಅನ್ನೋ ಬೇಜಾರಿಲ್ದೆ ಪ್ರತಿದಿನ ಅರಳತ್ತೆ.
ಹಾಂ. ಹ್ಞೂ.
ಅದು ಸೀಸನ್ ಇದ್ದಾಗ ಪ್ರತಿದಿನ ಅರಳುತ್ತೆ, ಅದ್ರ ಕಂಪನ್ನ ಹಾಗೆ ಇಟ್ಕೊಂಡಿರುತ್ತೆ. ಸೊ ಒಂಥರ ಖುಷಿ ಆಗತ್ತೆ ಅದನ್ನ ನೋಡಿದಾಗೆಲ್ಲ, ಒಂಥರ ಪಾಸಿಟಿವ್ ಎನರ್ಜಿ. ಅಂದ್ರೆ ಏನೇ ಆದ್ರೂನು ನಾವು ಜೀವಿಸ್ಬೇಕು, ನಾವು ಬದುಕ್ಬೇಕು ಅನ್ನೋದಕ್ಕೆ ಪಾರಿಜಾತ ತುಂಬಾ ಏನದು ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು.
ಹ್ಞೂ. ಎಕ್ಸಾಂಪಲ್.
ನಂಗೆ ಪಾರಿಜಾತ ಹೂವು ತುಂಬಾ ಇಷ್ಟ.
ತುಂಬ ಇಷ್ಟ.
ನಾನ್ ತುಂಬಾ ಚೆನ್ನಾಗಿರತ್ತೆ.
ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅದು.
ನಾನ್ ಬೇಗ ಈ ಜಿಮ್ಗೆ ಹೋಗ್ಬೇಕಾದ್ರೆ ನಮ್ಮ ಮನೆ ರೋಡ್ನಲ್ಲಿ ಒಂದು ನಾಲ್ಕೈದು ಮರ ಇದೆ ಪಾರಿಜಾತದ್ದು. ನನಗಂತೂ ಈ ಏರಿಯಾಗ್ ಬಂದಾಗಿಂದ ಅಂತೂ ಸಿಕ್ಕಾಪಟ್ಟೆ ಖುಷಿ, because ನನ್ಗಿಷ್ಟ ಆಗೋ ಪಾರಿಜಾತ ಮರಗಳು ಎಲ್ಲೆಲ್ಲೂ ಸಿಗ್ತಾವೆ ಇಲ್ಲಿ. ಮಲ್ಲೇಶ್ವರಂನಲ್ಲಿ ಹೆಂಗೆ ಸಂಪಿಗೆ ರೋಡ್ ಎಲ್ಲ ಕಡೆ ಸಂಪಿಗೆ ಹೂವು ಸಿಗುತ್ತಲ್ಲ, ಹಂಗ್ ಬಸವೇಶ್ವರ ನಗರಲ್ಲಿ ಆಲ್ಮೋಸ್ಟ್ ಎಲ್ಲಾ ಕಡೆ ಪಾರಿಜಾತ ಮರಗಳಿದೆ. ತುಂಬಾ ಖುಷಿ ಆಗತ್ತೆ.
ಸೊ ಇಲ್ಲಿ ನಮ್ಮ ಪುಟ್ಟ ಲಕ್ಷ್ಮಿಗೆ ಆಕ್ಚುಲಿ ಇವತ್ತು ಶಾಪಿಗೆ ಬರೋದು ತುಂಬಾ ಲೇಟ್ ಆಯ್ತು. ಸತ್ಯ ಅವರು ಶಾಪ್ ಓಪನ್ ಮಾಡ್ಕೊಂಡಿದ್ದು, ಬಂದು ಕೀ ಕೊಟ್ಬಿಟ್ಟು ಹೋಗಿದ್ದು. ಮನೆಯಲ್ಲಿ ಇವತ್ತು ಎಷ್ಟು ಕೆಲಸ ಆಯ್ತು ಅಂತ ಹೇಳಿದ್ರೆ, ಕೆಲಸದವ್ರು ಅಲ್ಲೂ ಇಲ್ಲ, ಎಲ್ಲ ಮಾಡಿ ಬರೋ ವರ್ಷದಲ್ಲಿ ನನಗೊಂದು ಗಂಜಿ ಮಾಡ್ಕೊಂಡು ಬಂದಿದ್ದೀನಿ, ಇನ್ನೂ ಕುಡ್ದಿಲ್ಲ. ಆಲ್ಮೋಸ್ಟ್ time ಎಷ್ಟಾಯ್ತು, ಟ್ವೆಲ್ ಫಿಫ್ಟೀನ್ ಆಯ್ತು ಟೈಮು.
Friday
ಇಲ್ಲಿ ಇವಾಗ ಪೂಜೆ ಮಾಡ್ತಿದೀವಿ. ಬಂದ ತಕ್ಷಣನೇ ಇಲ್ಲೂ ಕಸ್ಟಮರು, ಆ ಕಸ್ಟಮರ್ನು ಅಟೆಂಡ್ ಮಾಡ್ಕೊಂಡು ಇವಾಗ ಪೂಜೆ ಮಾಡ್ಬಿಟ್ಟು ಕೊರಿಯರ್ ಕೊಡೋದಕ್ಕೆ ಹೋಗೋದಿದೆ. ಆನ್ಲೈನ್ ಆರ್ಡರ್ ಮಾಡಿರೋರು ಹೊಡಿತಾರೆ ನನ್ಗೆ. ಆಕ್ಚುಲಿ ನಿನ್ನೆನೆ ಕೊಡ್ಬೇಕಿತ್ತಲ್ಲ ಕೊರಿಯರು, ನಿನ್ನೆ ಮರ್ತು ಕೆಲ್ಸಗಳು ಮಧ್ಯದಲ್ಲಿ ಕೊಡೋದಕ್ಕೆ ಆಗಿಲ್ಲ.
ಮರ್ತೋಗಿಲ್ಲ, ಟೈಮ್ ಇರಲಿಲ್ಲ,
ಹ್ಮ್
ಮೇಡಮ್ ಬ್ಯುಸಿ.
<laughs> ಏನ್ ಮಾಡೋದು, ಏನೇನೋ ಕೆಲ್ಸಗಳು ಬಂದ್ಬಿಡ್ತಾವಲ್ಲ. ಅಷ್ಟೇ ಅಲ್ಲ, ಗಣೇಶನ್ ಬಂತು. ಸರಿ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಸಿಗ್ತೀನಿ. ಜಸ್ಟ್ ಪೂಜೆ ಎಲ್ಲ ಮುಗಿದು ಕೊರಿಯರ್ಗೆ ಹೋಗಿ ಪೋಸ್ಟ್ ಮೂಲಕ ಒಂದಷ್ಟು ಕಸ್ಟಮರ್ಗೆ ಕೊರಿಯರ್ ಮಾಡೋದಿತ್ತು, ಮಾಡಿ ಬಂದು ಇವಾಗ ಮತ್ತೆ ನನ್ನ ಕೆಲಸ ಕೂತ್ಕೊಂಡಿದ್ದೀನಿ. ಇನ್ನು ಇಡೀ ದಿನ ಇಲ್ಲಿ ಕೂತಿರ್ಬೇಕು. ಮಧ್ಯದಲ್ಲಿ ಒಂದು ಸ್ವಲ್ಪ ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ಪಾಪಂಗೆ ಊಟ ಕೊಟ್ಬಿಟ್ಟು ಬರೋದಕ್ಕೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ, ನನ್ನ morningroutine ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿಲ್ಲ ಅಂದ್ರೂ ಕೊನೆಯವರೆಗೂ ದಯವಿಟ್ಟು ವಿಡಿಯೋ ನೋಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಾಯ್.